तीन बार रे पान आइसक्रीम तीन बार रे आइसक्रीम पान तीन बार रे बिसला गए पान कैंप कैंप पान बारे बिसला के तंब तंब आइसक्रीम तीन बार रे पान बेड़ा आइसक्रीम तीन रे ए ನೀವೇನ್ ಹೇಳ್ತಿ ಪಾನ್ ತಿನ್ಬೇಡ ಅಂತ ಹೇಳಿ ಐಸ್ ಕ್ರೀಮ್ ತಿನ್ಬೇಡ್ರಿ ಪಾನ್ ತಿನ್ಬೇಡ್ರಿ ನಾನು ಅದೇ ಹೇಳಕತ್ತೀನಿ ಪಾ ಬಿಸಿಲಾಗಿ ಪಾನ್ ತಿನ್ಬೇಡ್ರಿ ಐಸ್ ಕ್ರೀಮ್ ತಿನ್ರಿ ಅಂತಂದ ನೋಡಿಲ್ಲೇ ತಮ್ಮ ನಿನ್ ರಸ್ತೆ ಇದಾಗ ಒದ್ದ ಒದ್ ಖಲಾಸ ಮಾಡ್ತೇನೆ ನೋಡನಾ ಇಲ್ಲಿ ನನ್ನ ಅಂಗಡಿ ಮುಂಜ್ರ ಇಲ್ಲೇ ನಿಂತೇನ್ ಐಸ್ ಕ್ರೀಮ್ ಮಾರುದೇ ಸೈಡ್ ಹೋಗಿ ಮಾರೀ ಆಗಲ್ಲ ಹೋಗಂಗಿಲ್ಲ ನೋಡ ಏನ್ ಮಾಡ್ತಿ ಸಂಜೆ ಆದ್ರೂ ಇಲ್ಲೇ ಹೋಗ್ತೀನಿ ಐಸ್ ಕ್ರೀಮ್ ಒಟ್ ಐಸ್ ಕ್ರೀಮ್ ಮಾರೇ ಹೋಗುದಿಲ್ಲ ಹೋಗಂಗಿಲ್ಲ ಹೋಗುಲ್ಲ ರಾಗಿ ಇಲ್ಲಿ ಒಡದ್ದು ಮಾತಾಡ್ತ ಹೋಗ್ಬೇಡ ಹೊಡದ ಹೊಡ್ಯಾಕೋದು ಹೋಗ್ಬಾಡ ಕಪ್ಪ ಐತೆನಾ ಆಯ್ತಲ್ಲ ಅಣ್ಣ ರೂಪಾಯಿ ಆ ರೂಪಾಯಿ ಐದು ರೂಪಾಯಿ ತಗೋರು ಪಾ ಐದು ರೂಪಾಯಿ ಐತಿ ಬಿಸಿಲು ಐತಿ ಅಂತೇ ಒಂದ್ ರೂಪಾಯಿ ಏರ್ಸಿ ಬಿಡುದೇನೋ ಏ ಕೊಡ್ತೇನೆ ನಾ ಕೊಡ್ತೇನೆ ನೀನ್ ಅನ್ಕೊಂಡಿ ಹೊಡಿಯಾಕ ಬಂದೇನ ಅಂತ ಹೇಳಿ ಅಣ್ಣ ಹಂಗತಿ ಕೊಡ ಹೊಡಿಯಾಕ ಬಂದಿಲ್ಲ ನೀವು ದುಡಿತಿನ್ನೋರ್ ನಾವು ದುಡಿ ತಿನ್ನೋರು ಹೌದಾ ಅಂದ್ರೆ ಇಲ್ಲಿ ನಿಂದ್ರಾಕ್ ಹೋಗ್ಯಾಡ ಯಾಕ ನಮಗೂ ಗಿರಾಕಿ ಬರ್ತಿರ್ತಾವಲ್ಲ ಇಲ್ಲ ಅಣ್ಣ ಅಲ್ಲಿ ನಿಂತಿದೆ ವ್ಯಾಪಾರ ಆಗಿಲ್ಲ ಅದಕ್ಕೆ ಇಲ್ಲಿ ಇಲ್ಲೇನ್ರಿ ವ್ಯಾಪಾರ ಹಾಕಿದೇನ ಬಂದ್ಯಾಣ ಕೊಡಿ ಒಂದ್ ಐಸ್ ಕ್ರೀಮ್ ಕೊಡು ಪಾನ್ ತಿಂತೇನ ಅಣ್ಣ ಮತ್ತ ರೊಕ್ಕ ಕೊಡಂಗಿಲ್ಲ ನೋಡಿ ಇದ್ರ ಬದ್ಲಿ ಪಾನ್ ಕೊಟ್ಬಿಡ್ ಇಲ್ಲ ಒಂದಿಮಾಲ್ ತಗೋ ನಾ ಒಂದ್ ಐಸ್ ಕ್ರೀಮ್ ತಗೋತೇನ್ ಪೀಠ ಆತು ಹ ತಗೋಣ ವಿಮಾತ್ವ ಅಣ್ಣ ಪಾನ್ ಕೊಟ್ಟಿದ್ರ ಚಲೋ ಅಣ್ಣ ಆಯ್ತು ಏನಾರ ಕೊಡ್ಬಾ ಹೋಗ್ಲತ್ತಲ ಹಿಂಗ ಅಂಗಡಿ ಮುಂದೆ ನಿಂತ ಮಾರಾಕ ಹೋಗೋಣ ಹಾ ಆತನ ಅಣ್ಣ ಒಂದ್ ತಂಬಕ್ ಎಷ್ಟ್ರಾ ಕೊಡ ಎಕ್ಸ್ಟ್ರಾ ಇಷ್ಟ್ರಾ ಇಲ್ತಮ್ಮ ಅವ್ ಬರಬ್ಬರಿ ಹಾಕಿರ್ತಾರ ಅವ್ರು ಒಂದ್ ಕೊಡು ಅಣ್ಣ ಒಂದ್ ಕಡ್ಡಿ ಎಕ್ಸ್ಟ್ರಾ ಕೊಡ್ತೇನೆ ನೀಂಗ್ ತಿನ್ನಾಕ್ ಹಿಂಗ್ ಬೇಕಾರೆ

ಅಣ್ಣ ತಂಬ ಮೀಡಿಯಮ್ ಏನು ಜಾಸ್ತಿ ಮೀಡಿಯಮ್ ಬ್ಯಾಡು ಸ್ವಲ್ಪ ತಂಬಾಕ್ ಜಾಸ್ತಿ ಹಾಕ ಸ್ಟ್ರಾಂಗ್ ಮಾಡೆ ಹ್ಞೂ ಸ್ಟ್ರಾಂಗ ಮಾಡ್ತೀನಿ ತಮ್ಮ ಫುಲ್ ಸ್ಟ್ರಾಂಗ್ ಮಾಡ್ತೇನೆ ನೆಲ ಬಿಟ್ಟು ಎದ್ದಿಲ್ಲ ಸೋಳೆ ಮಗ ಅದ ಒಂದು ಸಣ್ಣ ಆ ಮತ್ತೆ ಫುಲ್ ಸ್ಟ್ರಾಂಗ್ ಅಂತೇಳಿ ಫುಲ್ ಸ್ಟ್ರಾಂಗ್ ಮಾಡ್ತೀನಿ ನೋಡ್ತಮ್ಮ ತಿಂದ್ರ ಹಂಗ ತಲಿ ಗಿರ್ ಗಿರ್ ಅನ್ಬೇಕು ನೋಡಿ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ಲಿ ಹಣ ಇಟ್ಟು ಬೇಡ ಬೇಡ ನಾ ಕಮ್ಮಿ ಅದೇ ಫುಲ್ ಸ್ಟ್ರಾಂಗ್ ಸ್ಟ್ರಾಂಗ್ ಒಂದೇ ಸ್ಟ್ರಾಂಗ್ ಮಾಡ್ತೀನಿ

ಎಲ್ಲಿನೂ ಮಡ್ಚಾಕಾಗ್ ನೋಡಪ್ಪ ಪಾಟ್ ತಂಬಾಕ್ ಹಾಗೇನಿ ಫುಲ್ ಸ್ಟ್ರಾಂಗ್ ಐತಿ ಆ ಬಾಯಿ ತೆಗಿ ಒಮ್ಮೆ ನಿನ್ ಕೈ ಕೊಟ್ಟೆ ಅಂದ್ರೆ ಮತ್ತೆ ತಂಬಾಕ್ ಬೀಳತ್ತೈತದ ಆ ಮಾಡಿ ಕೊಡಿ ಮೂವತ್ತು ರೂಪಾಯಿ ಹೇಕ್ ಏ ಪಾ ಬೋಣಗಿ ತಡೀರು ತಗೊಳ್ಳ ಮಠ ಕೈಯಾದ

ಏನ್ ಗಿರಾಕಿನ ಇಲ್ಲಪ್ಪ ಇವತ್ತ ಬಿಸಿಲ್ ಹಂಗ ಹಂಗೈತಿ ಗಿರಾಕಿ ನೋಡಿದ್ರೆ ಬರಾತೇ ಇಲ್ಲಪ್ಪ ಹಾಲ್ದೇ ಕೀ ಬಾರಸುಲ್ಲ ಕೆತ್ತ ಹುಡ್ರೂ ಎದ್ಯಾಗ ಒಂದ್ ನಾಕ್ ಒಳ್ಳೆ ನಾ ಇಲ್ಲೇ ಉಳ್ಳೆ ಆಡ್ತಿ ನೋಡ ಗಳ ಗಳ ಅಂತೇಳಿ ಎರಡು ಮೇಲೆ ಕೊಟ್ಬಿಡ ತಪ್ಪ कोई के आ हेंगवा दारू के बंद दोमल दो दोमल दो अंदर सब डड्डू न तंदीड़े ना मोमल तरते न तो डड्डू न तरते नहीं सन्नू न तरते नहीं। ಒಂದು ಸಾದಾ ಪಾನ್ ಮಾಡು ಸಾದಾ ಪಾನ ಹ್ಞೂ ಸಾದಾ ಪಾನ ಏನು ಊರಾಗ ಕಂಡೆ ಅಲ್ಲ ಅಲ್ಲಿ ಎಲ್ಲಿ ಹೋಗಿದ್ದೆ ಊರಿಗೆ ಹೋಗಿದ್ಯಾ ಸ್ವಲ್ಪ ಕೆಲ್ಸಿತ್ತು ನೀ ಪಾನ ಮಾಡಲಿಪ್ಪ ಪಟ ಪಟ ಮಾಡಿ ಅದೇ ಒಂದು ವಾರ ಕಾಣ ತಿರ್ಕಿಲ್ಲ ಎಲ್ಲಿ ಸಪ್ತಪ್ಪ ಸಿದ್ದ್ಯಾ ಅಂತ ಮಾಡಿದ್ದೆನ ಮಾತು ಬಿಡಲಿ ಪಾನ ಮಾಡ ಪಟಾಪಟ ಆಗದೇನ ತಡಿ ಹೂ ಮಾರಾ ನೀ ಹಂಗ್ಯಾಕೆ ಮಾಡ್ತಿ ಚಲೋ ತಮ್ಗೆ ಮಾಡಾ ಹ್ಞೂ ಚಲೊನ ಮಾಡ್ತೇನಪ್ಪ ಯಾವಾಗಾರ ಕೆಟ್ಟು ಮಾಡ್ಯಾ ನೀನು ಇಲ್ಲ ಚಲೋನ ಮಾಡಿ ತಗೋ ನೀ ಏನು ಚಲೋ ಅಡಿಕೆ ಹಾಕ ಎರಡ್ ಹೋಳ ಹಾಕಳ ಮೂರು ಹೋಳ ಹಾಕಲಿ ಎರಡ್ ಹಾಕ ಎರಡ ಸಾಕ ದೊಡ್ಡ ದೊಡ್ಡ ಹಾಕ ಮಸ್ತ್ ಆಗೈತ್ ನೋಡ್ರಿ ಪಾನಿ ಉದ್ರಿ ಹ ಉದ್ರಿ ಉದ್ರಿ ಇದ್ರಿ ಕೇಳ ಏನೋ ಅಲ್ಲ ನೀದ್ರಿ ಕುಡುದೈತಿ ಮದ್ಲಿಂದ ಮತ್ತೇನು ನೀ ಆಮೇಲೆ ಮೊದ್ಲಿನ್ ಉದ್ರಿ ಮತ್ತ ಪಾನಿಂದ ಎಷ್ಟ್ ಆತಪ್ಪ ಅಂತ ಹೇಳಿ ಕೇಳಾಕತ್ತಿದ್ದೆ ನಾ ಒಟ್ಟಿಗೆ ಅಣ್ಣ ತಿಂತೀಯ ಅಗ್ರಸ್ ತಿಂತಿಲ್ಲ ನೀನ್ ನೋಡಿ ನಾನು ಹೊಟ್ಟಿಗ್ ಪಾನ ತಿಂತೇನೆ ನೀ ಮಾಡ್ಕೊಟ್ಟಿದ್ದ ಈಗ ಪಾನ್ ಮಾಡ್ಲಿ ಪೇಮೆಂಟ್ ಆಗೈತಪ್ಪ ರೊಕ್ಕ ಕೊಡೋಣ ಅಂತ ಹೇಳಿ ಬಂದಿದ್ಯಾ ನೋಡಿಲ್ಲ ಈಗೊಂದ್ ಪಾನ್ ಮಾಡ್ತೇನೆ ಇದೊಂದ್ ಪಾನ ಮತ್ತ ಮೊದ್ಲಿಂದ ಉದ್ರಿ ಮುನ್ನೂರ ಎಂಬತ್ ರೂಪಾಯಿ ಆಗಿತ್ತ ಎಲ್ಲಾ ಸೇರ್ ಸೇರ್ಕೊಡ

ನಿನ್ ಪಾನದ್ ರೊಕ್ಕನೂ ನಾನಾ ಕೊಡ್ಬೇಕೇನು ತಗೋಯ್ ನಿನ್ ಕಡೆ ಇನ್ನೊಮ್ಮೆ ಬರುದ ಇಲ್ಲ ಮಾಡಿ ಮಾಡ್ಬಿಡೋ ಇನ್ನೊಮ್ಮೆ ಬರ್ತೇನೆ ಅಂಗಡಿಗೆ

ಒಂದ್ ಸಿಗರೆಟ್ ಕೊಡು ಒಂದ್ ಸಿಗರೆಟ್ ಏನಂದಿ ಒಂದ್ ಸಿಗರೆಟ್ ಸಿಗರೆಟ್ ಅಲ್ಲಲ್ಲಿ ಸಿಗರೆಟ್ ಅಟ್ ಉದ್ದಿಲ್ಲಿಂದ ಸಿಗರೆಟ್ ಬೇಕು ನಿನಗ ನೀ ಕುಡ್ದ್ ಮಾಡುವಪ್ಪ ನಾಳಿಂದ ಬರ್ಬೇಕ ಮಾಡ ಅಂಗಡಿಗೆ ಏ ಕೊಡ್ತೇನ್ ತಡಿಪ್ಪ ಮತ್ ನೀ ಅಂಗಡಿಗೆ ಬರುದು ಬಿಟ್ಟು ಗಿಟ್ಟಿಪ್ಪ ಮೊದ್ಲ ಇರಾಕಿಲ್ಲ ಅಂತ ವಜಾರ್ ಆಗತ್ತೇನಿ ಮತ್ ನಾ ಏನಾರ ಅಂದಿದ್ದಕ್ಕೆ ಮತ್ ಮನ್ಸಿಗೆ ಹಚ್ಕೊಂಡ ಅಂಗಡಿಗೆ ಬರುದು ಬಿಟ್ಟು ಗಿಟ್ಟಿಪ್ಪ ಸಿಗರೆಟ್ ಅಲ್ಲ ಕೊಡ್ತೇನೆ ಕೊಡ್ತೇನೆ

அண்ணா ஆக்கி பான்கி பானை கடைக்கி பான அல்ல நம்ம கடை முறை பான துளசி திண பான சாதா பான பான்கி பான ಆದಣ್ಣ ಪಾನ್ಯಾಗ ಬೆಂಕಿ ಹಚ್ಚಿ ಶೀಲಾ ಬಾಯಿಡ್ತಾರಲ್ಲ ನಾನು ಓ ಆ ಪಾನ್ ನೀ ಬೆಂಕಿ ಹಚ್ಚಿ ಒಮ್ಮೆ ಬಾಯಿ ಇಡ್ತಾರಲ್ಲ ಅದ ಪಾನ್ ಹೋಣ ಓ ಆ ಪಾನ್ ನನ್ ಕಡೆ ಸಿಗುದಿಲ್ಲ ಮಾರ್ಕೆಟ್ನಾಗ ಅಷ್ಟ ಸಿಕ್ತೇತ ಅದ ಪಾನ್ ಯಾಕೆ ಹೋಣ ಅಲ್ಲೋ ಇಲ್ಲಿ ಎರಡ್ ನೂರ್ ರೂಪಾಯಿ ನೂರ್ ರೂಪಾಯಿ ಪಾನ್ ಯಾರು ತಗೋತಾರ ಹೇಳ ಐವತ್ ರೂಪಾಯಿ ಮೂವತ್ ರೂಪಾಯಿ ಪಾನ್ ತಗೊಳಾಗ ಒದ್ದಾಡ್ತಾರ ಇಲ್ಲಿ ಮಂದಿ ಈಗ ಅದ ಪಾನ್ ಬೇಕಣ್ಣ ನನ್ಗ ಆ ಪಾನ್ ನಾ ತಿನ್ನಬೇಕಣ ಈಗ ಪಾನದ ಶೂ ಇಲ್ಲಾ ಅಂದ್ರು ನೋಡಿಲ್ಲೇ ಒಂದ್ ಕೆಲ್ಸ ಮಾಡ ರೊಕ್ಕಾನು ಉಳಿತಾವ್ ನಾ ಹೇಳದಂಗ ಮಾಡಿದ್ರ ಏನ್ ಮಾಡಿ ಹೇಳ ಸ್ವೀಟ್ ಪಾನ್ ಮಾಡ್ಕೊಡ್ತೇನೆ ಹೂನಾ ಇಪ್ಪತ್ತೈದು ರೂಪಾಯಿ ರೋ ಬರೀ ಸ್ವೀಟ್ ಪಾನಿ ಹೌದಿಲ್ಲ ಹೌದು ಮಸಾಲೆ ಎಲ್ಲಾ ಹಾಕ್ತೇನೆ ಅದ್ರಾಗ ಹಾಕ್ತೇನೆ ನೀ ಏನ್ ಮಾಡಾ ಇಲ್ಲೇ ಮುಂದೆ ಪೆಟ್ರೋಲ್ ಪಂಪ್ ಐತಿ ಇಲ್ಲಿ ಐತಲನಾಟ್ರೋಲ್ ರೂಪಾಯಿ ಪೆಟ್ರೋಲ್ ರೂಪಾಯಿ ಪೆಟ್ರೋಲ್ ಮೂವತ್ ರೂಪಾಯಿ ಪೆಟ್ರೋಲ್ ತಗೊಂಡ ಆ ಎಲ್ಲಾ ಸುರಿ ಮೂವತ್ ರೂಪಾಯಿ ಪೆಟ್ರೋಲ್ ಸುರು

ಹೊ ಹೊಟ್ಟೆ ಹಾಕು ಪಾನ್ ಹೊಟ್ಟೆ ಹಾಕು ಹೋಲಿ ಬಿಡೋ ಇದ್ರದ ಇದೆ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ ರೂಪಾಯಿ ಕೊಡಗ ನೋಡನಾ ರೂಪಾಯಿ ಕೊಟ್ಟ ಅಂದ್ರೆ ನೋಡಿ ಇಲ್ಲೇ ಕೊಂಕೆ ಹಾಕಿ ಎಸಿ ಬಿಡ್ತೇನೆ ನೋಡಿ ತಗೋ ಚಿಲ್ಲರ್ತಾ ಚಿಲ್ಲರ್ಗಿಲ್ಲರ್ ಇಲ್ಲ ಒಂದ್ ನಿಮಾಲ ಕೊಡ್ತೇವೆ ನೋಡು ಕೊಡು ಕೊಡು ಹೇಳುದೊಂದ್ ಮಾಡುದೊಂದ್ ಮಾಡ್ತ ನೀವು ಮಾರ್ಕೆಟ್ನ ತಿನ್ಲಿಪ್ಪ ತಿನ್ನ ಎಷ್ಟ ಏನು ಬೆಂಕಿಪ್ಪ ಅಂತರ ನಾವು ಹೊಟ್ಟಿ ತುಂಬತೆ ತುಂಬ ಮತ್ತ್ ನಿಮ್ ತೊಂಬಾರ